ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಿರಂತರ ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಟೊಮೊಟೊಗೆ ಔಷಧಿ ಹೊಡಿತಾ ಇದ್ದೀವಿ. ಏನು ರೋಗಕ್ಕೆ ಅಂದರೆ, ಈ ಕೆಳಗಡೆಯಿಂದ ನಮಗೆ ಕಪ್ಪು ಮಚ್ಚೆ ಮತ್ತು ಕೆಂಪು ಲೀವ್ಸು ಸ್ಪ್ರೆಡ್ ಆಗ್ತಿದ್ದಾವೆ. ಅದರ ಜೊತೆಗೆ ಥ್ರಿಪ್ಸು, ಸಕ್ಕಿಂಗ್ ಇನ್ಸೆಕ್ಟ್ಸು ಎಲ್ಲ ಇದ್ದಾವೆ. ಮತ್ತು ಕಾಯಿ ಮೇಲೆ ಗಜ್ಜಿ ಥರ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು M-45 ಅಂತ. ಇದು ಅರ್ಧ ಕೆಜಿ ಹೊಡಿತಾ ಇದ್ದೀವಿ. 150ರಿಂದ 200 ಲೀಟ್ರಿಗೆ ಹಾಕ್ಕೋಬೋದು. ಇದರಲ್ಲಿ ಕೆಮಿಕಲ್ ಕಾಂಪೋಸಿಷನ್ ಬಂದುಬಿಟ್ಟು ಮ್ಯಾಂಕೋಜಿಬ್ ಇರುತ್ತೆ. ಇದು ಬಂದುಬಿಟ್ಟು ಈ ಥರ ಲೇಟ್ ಬ್ಲೈಟು ಮತ್ತು ಬ್ಲ್ಯಾಕ್ ಸ್ಪಾಟ್ಸು. ಇದು ಬಂದುಬಿಟ್ಟು ನಮಗೆ ಫಂಗಿಸೈಡು, ನಮಗೆ ರೋಗ ಹರಡೋದಕ್ಕೆ ಬಿಡಲ್ಲ. ಲೀವ್ಸ್ ಮೇಲೆ ಕೂತ್ಕೊಂಡು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಪೌಡ್ರ್ ಬಂದು ಲೀವ್ಸ್ ಮೇಲೆ ಕೂತ್ಕೊಂಡಾಗ ಈ ಹರಡ್ತಿರೋ ರೋಗ, ಈ ಮಚ್ಚೆ ಮಚ್ಚೆ ಥರ ಏನಿರುತ್ತೆ ಇದನ್ನೆಲ್ಲ ಫಂಗಲ್ ಇನ್ಫೆಕ್ಷನ್ ಆಗದಿರೋ ಫಂಗಿಸೈಡು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಮತ್ತು ಬೇಯರ್ ಕಂಪ್ನಿಯವ್ರದ್ದು ಸೊಲೊಮನ್ನು ನೀವು ನೋಡ್ಬೋದು. ಇದರಲ್ಲಿ ಕೆಮಿಕಲ್ ಕಾಂಪೋಸಿಷನ್ ಬಂದುಬಿಟ್ಟು ಬೆಟಾ ಸೈಫ್ಲೋರೋಥಿನ್ ಮತ್ತು ಇಮಿಡಾಕ್ಲೋರೋಪಿಡ್. ಇದು ಸಿಸ್ಟಮ್ಯಾಟಿಕ್ಕು ಮತ್ತು ಕಾಂಟ್ಯಾಕ್ಟ್ ಫಂಗಿಸೈಡ್ ಎರಡು ಥರನೂ ಯೂಸ್ ಆಗುತ್ತೆ. ಬೆಟಾ ಸೈಫ್ಲೋರೋಥಿನ್ ಅನ್ನೋದು ಹೆಂಗೆ ಅಂತಂದರೆ, ಈ ಪೆಸ್ಟ್ಸ್ ಇರುತ್ತಲ್ಲ, ಇದು ನರ್ವಸ್ ಸಿಸ್ಟಮ್ಸ್ನ ಅಟ್ಯಾಕ್ ಮಾಡಿಬಿಟ್ಟು ಈ ಮನುಷ್ಯನಿಗೆ ಪ್ಯಾರಾಲಿಸಿಸ್ ಹೊಡೆದ್ರೆ ಹೆಂಗಾಗುತ್ತೆ ಆ ಥರ ಇನ್ಸೆಕ್ಟ್ಸ್ಗೂ ಮತ್ತು ಪೆಸ್ಟಿಸ್ಗೂ ಪ್ಯಾರಾಲಿಸಿಸ್ ಥರ ಬಂದುಬಿಟ್ಟು ಸತ್ತೋಗುತ್ತೆ. ಇದು ಬಂದುಬಿಟ್ಟು ಕಾಂಟ್ಯಾಕ್ಟ್ ಫಂಗಿಸೈಡ್ ಬೆಟಾ ಸೈಫ್ಲೋರೋಥಿನ್. ಇಮಿಡಾಕ್ಲೋರೋಫಿಡ್ ಅನ್ನೋದು ಹೆಂಗೆ ಅಂತಂದರೆ ಸಿಸ್ಟಮ್ಯಾಟಿಕ್ ಫಂಗಿಸೈಡು. ನಾವು ಲೀವ್ಸ್ ಮೇಲೆ ಹೊಡೆದಾಗ ಲೀವ್ಸ್ ಎಲ್ಲ ಪಾಯ್ಸನ್ ಆಗಿರುತ್ತೆ, ಅದ್ರ ಮೇಲೆ ಬಂದು ಪೆಸ್ಟ್ ಕುತ್ಕೊಂಡು ಕನ್ಸ್ಯೂಮ್ ಮಾಡಿದಾಗ ಸತ್ತೋಗುತ್ತೆ. ಆ ಥರ ವರ್ಕ್ ಆಗುತ್ತೆ ಇಮಿಡಾಕ್ಲೋರೋಪಿಡ್. ಈ ಸೊಲೊಮನ್ ಅನ್ನೋದು ನಮಗೆ ಸಣ್ಣ ಹುಳುಗಳು ಹೋಗುತ್ತೆ ಇದರಲ್ಲಿ. ಮತ್ತು ಬಂದುಬಿಟ್ಟು ಬ್ಯಾಕ್ಟ್ರೋಮೈಸಿನ್. ಈ ಬ್ಯಾಕ್ಟ್ರೋಮೈಸಿನಲ್ಲಿ ಬಂದುಬಿಟ್ಟು ಕಾಯಿ ಮೇಲೆ ಗಜ್ಜಿ ಇರುತ್ತಲ್ವ, ಅದು ಕ್ಲೀನಾಗಿ ಹೋಗುತ್ತೆ. ಹಾಯ್ ಸ್ನೇಹಿತರೆ, ಎಸ್, ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಮಾಹಿತಿ ಕೊಡ್ತಿರ್ತೀವಿ ನಿಮಗೆ.